ಕಿರೀಟಿಯವರ ಮೊದಲ ಚಿತ್ರ ಇವತ್ತು ಜೂನಿಯರ್ ರಿಲೀಸ್ ಆಗಿದೆ. ಮೊದಲ ಶೋಗೆ ಭಾರಿ ರೆಸ್ಪಾನ್ಸ್ ಬರ್ತಾ ಇರುವಂಥದ್ದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಸಿನಿಮಾ ಆಗಿರೋ ಕಾರಣದಿಂದಾಗಿ ಲಾಸ್ಟ್ ಮೂಮೆಂಟಲ್ಲಿ ಕಣ್ಣಲ್ಲಿ ನೀರು ತರಿಸುವಂಥ ಕೆಲಸ ಸಿನಿಮಾದಲ್ಲಿ ಮಾಡಿರುವಂಥದ್ದು. ಜೀವ ತುಂಬುವಂಥ ಪ್ರತಿಯೊಬ್ಬರು ಕೂಡ ನಟರು ಜೀವ ತುಂಬಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಈ ಮಹಿಳೆಯ ಸಾಕ್ಷಿ. ಲಾಸ್ಟ್ ಮೂಮೆಂಟಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ಹೊರಗಡೆ ಬಂದಿರುವಂಥದ್ದು. ಮಹಿಳೆಯನ್ನ ಕೇಳ್ತಾ ಹೋಗೋಣ, ಅಮ್ಮ ತಾವು ಯಾಕೆ ಕಣ್ಣಲ್ಲಿ ನೀರು ಹಾಕ್ತಿರುವಂಥದ್ದು, ಏನಿತ್ತು ಸಿನಿಮಾದಲ್ಲಿ ಅಂತೇಳಿ? ಅಷ್ಟೊಂದು ಜೀವ ತುಂಬಿದಾರಾ ಬೇಗ? ಪ- ಪ್ರತಿಯೊಬ್ಬರ ಪ- ಪ್ರತಿಯೊಬ್ಬ ಪಾತ್ರಧಾರಿಗಳು ಹೇಗೆ?
ತುಂಬ ಚೆನ್ನಾಗಿದೆ. ಆ, ರವಿ ಸರ್ ಅಂತೂ ನಾವು ರವಿ ಸರ್ ಫ್ಯಾನ್ ಮೊದಲಿಂದ. ಯಾವುದೇ ಫಿಲಮ್ ರಿಲೀಸ್ ಆದರೂ ನಾವು ಅವ್ರ ಫಿಲಮ್ ನೋಡ್ತೀವಿ. ಆದರೆ ತಂದೆ ಮಗಂದು ಸೆಂಟಿಮೆಂಟು ತುಂಬ ಚೆನ್ನಾಗಿದೆ. ಹೀರೋ ನೋಡಿದ್ರೆ ಫಸ್ಟು ಫಿಲಮ್ ಅಂತ ಅನ್ಸೋನಲ್ಲ. Well planned and well experience ಥರ ಮಾಡಿದ್ದಾರೆ. ಚೆನ್ನಾಗಿ ಆ್ಯಕ್ಟಿಂಗು, ಒಂದು ಸ್ವಲ್ಪನೂ ಬೇಜಾರು ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ ಮೂವಿ. ಆಮೇಲಿಂದ ಮಗಳು ಪಾತ್ರನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಂದೆ ಮಗಳು ದೂರ ಆದಾಗ ಲಾಸ್ಟ್ ಮೂಮೆಂಟಲ್ಲಿ ಅವಳು ಬೇಜಾರು, ಕೋಪ ಇರುತ್ತೆ ತಂದನ ಬಗ್ಗೆ. ಏನು ಪ್ರಾಬ್ಲಮ್ ಅಂತ ಅವಳು ಗೊತ್ತಿರಲ್ಲ, ಸಿಚುವೇಶನು ನಿಜ ಸ್ವರೂಪ ಗೊತ್ತಾಗಲ್ಲ ಅವಳಿಗೆ.
ನಿಜ ಸ್ವರೂಪ ಗೊತ್ತಿರಲ್ಲ. ಹೌದು ಹೌದು.
ಸಿಚುವೇಶನ್ ಎಲ್ಲ ಗೊತ್ತಾದಾಗ ಅವಳು ಅದನ್ನು ರಿಯಲೈಸ್ ಮಾಡಿಕೊಂಡು ತಂದೆನ ನೋಡಬೇಕು, ಆ ಊರನ್ನು ಉದ್ಧಾರ ಮಾಡಬೇಕು ಅಂತ ಬರ್ತಾಳೆ. ಆ ಮೂವಿ ಎಕ್ಸೈಟ್ಮೆಂಟು ತುಂಬ ಚೆನ್ನಾಗಿದೆ. ಲಾಸ್ಟ್
ಒಂದು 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 ನಿಮಿಷ ಒಂದು ನಿಮಿಷ ಅಮ್ಮ, ನೀವು ಕಣ್ಣಲ್ಲಿ ನೀರು ಹಾಕೊಳ್ಳೋದಕ್ಕೆ ಒಂದು ಗಟ್ಟಿಯಾದ ನಿರ್ ನಿರ್ಧಾರ ಇರ ಅಂದ್ರೆ ರೀಸನ್ ಇರುತ್ತೆ. ಲಾಸ್ಟ್ ಮೂಮೆಂಟಲ್ಲಿ ನೋಡಿದ್ರೆ ಮಗ ಮಗನ ತಂದೆ ಮರ್ತು ಬಿಡ್ತಾನೆ.
ಅದೊಂದು ಬೇಜಾರಾಗುತ್ತೆ.
ಅದೊಂದು ಆ, ಹಾ.
ಮಗಳ ಬಗ್ಗೆ ಅವ್ರಿಗೆ ಜ್ಞಾಪಕ ಬರುತ್ತೆ, ಆದರೆ ಮಗನ್ನ ಅವಾಗಿಂದ ಕಷ್ಟಪಟ್ಟು ಅವನ ಜೊತೆಲೇ ಇದ್ದವರು ಮಗನ್ನೇ ಮರ್ತು ಬಿಡ್ತಾರಲ್ಲ, ಆ ಸೆಂಟಿಮೆಂಟ್ ಸೀನು ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ.
ಕಷ್ಟಪಟ್ಟಂತಹ ಹ್ಮ್ ಹ್ಮ್ ಅಂದ್ರೆ ರವಿಚಂದ್ರನ್ ಅವರು ಅವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತ ಗೊತ್ತಾಗತ್ತೆ.
ತುಂಬ ಚೆನ್ನಾಗಿ ಜೀವ ತುಂಬೋದೇನು, ಯಾವತ್ತಿದ್ರೂ ಅವ್ರು ಎವರ್ಗ್ರೀನು ರವಿ ಸರ್.
ಹ್ಮ್ ಹ್ಮ್
ಅವರು ಇಂಥ ಫಿಲಮ್ಗಳು ಬರಬೇಕು, ಚೆನ್ನಾಗಿ ಜನಗಳು ಮೆಚ್ಚಬೇಕು. ಜನ ಸ್ಟಾರ್ಟಿಂಗ್ ಎಲ್ಲ ಆ ರವಿ ಸರೇ ಬಂದಿತ್ತು ಫಿಲಮ್ ಇಂಡಸ್ಟ್ರಿಗೇನೆ. ಅವರೇ ಒಂದು ಬ ಒಂದು ಬಿಗ್ ಸ್ಕ್ರೀನು ದುಡ್ಡು ಖರ್ಚು ಮಾಡಿ ಒಂದು ಲೆವೆಲಿಗೆ ತಂದಿದ್ದೇ ಅವರು.
ಹ್ಮ್
ಅಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಜನಗಳು ಹೆಚ್ಚಾಗಿ ಬಂದು ನೋಡಬೇಕು.
ಹ್ಮ್ ಹ್ಮ್
ಇವತ್ತಿನ ದಿನ ರವಿ ಸರು ಇವಾಗ ನಿನ್ನೆ ಮೊನ್ನೆ ಬಂದವರೆಲ್ಲ ರವಿ ಸ ಬೇರೆಯವರೆಲ್ಲ ಮಾಡಿರ್ಬೋದು, ಬಟ್ ರವಿ ಸರ್ ಎಷ್ಟು ವರ್ಷದಿಂದ ಮಾಡಿದ್ದಾರೆ, ಅವ್ರಿಗೆ ಒಂದು ಎಷ್ಟು ಕೊಟ್ಟಿದ್ದಾರೆ, ಅವರಂಥ ಆ್ಯಕ್ಟ್ರು ಸಿಗಲ್ಲ.
ಹೌದು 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 ಹೌದು. ಎಷ್ಟು ಸಿನಿಮಾಗಳನ್ನ ಕೊಟ್ಕೊಂಡಿದ್ದಾರೆ.
ಇವತ್ತು ನೆನ್ನೆ ಮೊನ್ನೆ ಬಂದವರು ಎಷ್ಟೇ ಮಾಡಿದ್ರು ಅವ್ರನ್ನ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಬಿಡಿ.
ಮೇಡಮ್ ಮೇಡಮ್ ಈಗ ಕಿರೀಟಿ ಅವ್ರ ಸಿನಿಮಾ ನೋಡ್ತಾ ಇದ್ರೆ ಒಂದು ಹತ್ತಿಪ್ಪತ್ತು ಮೂವಿಗಳನ್ನು ಮಾಡಿದಾರೇನೋ ಅಂತ ಅನ್ನೋರ್ ಮಟ್ಟದಲ್ಲಿ ಆಕ್ಚ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸುತ್ತೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಅಂತೂ ಎವರ್ ಗ್ರೀನು. ನಿಜವಾಗ್ಲೂ ನನಗೆ ಅನಿಸೇ ಇರಲಿಲ್ಲ. ನಾನು ಸ್ಟಾರ್ಟಿಂಗ್ ಅಂದ್ಕೊಂಡೆ ಏನು ಮೂವಿ ಏನೋ ಅಂತ, ನಾವೇನೋ ಅಂದ್ಕೊಂಡು ಬಂದಿರ್ತೀವಿ ಹೊಸ ಆ್ಯಕ್ಟ್ರು ಅಂತ, ಬಟ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿ
ಈ ಹುಡುಗ ಮಾಡ್ತಾನೋ ಇಲ್ಲೋ. ಹ್ಮ್ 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 ಅಮ್ಮ, ಬೇರೆ ಪಾತ್ರಗಳನ್ನ ಹೋಲಿಕೆ ಮಾಡ್ಕೊಂಡ್ರೆ ಒಂದು ಫೈಟ್ ಸೀನ್ ಡೈರೆಕ್ಷನ್ ಕೂಡ ಪ್ರೇಕ್ಷಕ
ಅಂಡ.
ಜನ ಬಂದು ನೋಡಬೇಕು.
ಅಂದ್ರೆ ಮೊದಲ ದಿನ ಹೊಸಬರ ಸಿನಿಮಾ ಕಡಿಮೆ ಇತ್ತು ಎನ್ನುವಂತ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಣ್ತಾ ಇಲ್ಲ ಅನ್ಸುತ್ತೆ.
ಇಲ್ಲ, ತುಂಬ ಚೆನ್ನಾಗಿದೆ ಮೂವಿ.
ಹಾ ಹಾ
ಅಂದರೆ ಇವಾಗ ಫಸ್ಟ್ ಡೇ ಸ್ವಲ್ಪ ಕೆಲವ್ರಿಗೆ ಅನಿಸಿರುತ್ತೆ, ಹೊಸಬ ಬಂದಿರ್ತಾನೆ, ಹೆಂಗೆ ಮಾಡಿರ್ತಾನೋ ಏನೋ ಅಂತ ಕೆಲವ್ರು ಹಿಂದೆ ಮುಂದೆ ನೋಡಿರ್ಬೋದು. ಬಟ್ ಅವ್ರು ಬಂದು ನೋಡಿದಾಗಲೇ ಅವ್ರಿಗೆ ಗೊತ್ತಾಗೋದು ಫಿಲಮ್ ಹೇಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ
kannada ಪ್ರೇಕ್ಷಕರಿಗೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೋದು kannada ಪ್ರೇಕ್ಷಕರಿಗೆ?
kannada ಪ್ರೇಕ್ಷಕರು ಮನೆಯಲ್ಲಿ ಸುಮ್ಮನೆ ಯಾವುದಾದ್ರು ಫಿಲಮ್ ನೋಡಿಕೊಂಡು ಬೇರೆ ಭಾಷೆಗೆ ಪ್ರೋತ್ಸಾಹ ಕೊಡೋ ಬದಲು kannada ಇಂಡಸ್ಟ್ರೀಲಿ ಒಳ್ಳೇದು ಬಂದಾಗ ಬಂದು ಥಿಯೇಟ್ರಿಗೆ ಬಂದು ನೋಡಬೇಕು.
ಓಕೆ ಓಕೆ ನೋಡಿದ್ರಲ್ಲ, ಕಿರೀಟಿಯವರ ಮೊದಲ ಜೂನಿಯರ್ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ. ಸೆಕೆಂಡ್ ಹಾಫ್ ಅಂತೂ ಅಲ್ಟಿಮೇಟ್ ಆಗಿದೆ. ಪ್ರತಿಯೊಂದು ಪಾತ್ರಧಾರಿಗಳು ಕೂಡ ಜೀವನ ತುಂಬಿದ್ದಾರೆ ಎನ್ನುವಂಥದ್ರಲ್ಲಿ ಈ ಮಹಿಳೆ ಸಾಕ್ಷಿಯಾಗಿರುವಂಥದ್ದು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಈ ಸಿನಿಮಾ ಖಂಡಿತವಾಗೂ ಸಕ್ಸಸ್ ಆಗುತ್ತೆ. ಫ್ಯಾಮಿಲಿ ಅವರೆಲ್ಲರೂ ಕೂಡ ಕೂತು ನೋಡುವಂತ ಚಿತ್ರ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಶಂಕರರಾವ್ ಜೊತೆ Manjunath Hosahalli, Zee Kannada news, Bengaluru.